ಹೋಗೋಣ.
ಜೈಕರ್ ಹಾಕಕ್, ಜೈಕರ್ ಹಾಕ್. ಏ ಬೇಡ, ಜೈಕರ್ ಹಾಕಕ್ ಬಾ, ನಂಗೆ ಬರ್ಲಿ.
ಇಲ್ಲ, ಅಲ್ಲ ಬಂದ. ಏ ಹೋಗು ಅಣ್ಣ, ನೀ ಹೋಗು. ಹಾರ ತಗೊಂಡ್ ಹೋಗು ನೀ. ಬರ್ತಾರ ಬರ್ತಾರ ಅಣ್ಣ.
ಇರೋದ ಅದು ತೆಗಿಯಮ್ರಿ.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಅಣ್ಣ ಸಾಬ, ನೀ ಹೋಗು. ಹೋಗೋಣ ಹೋಗೋಣ. ಜಯವಾಗಲಿ,
ಆಗಲಾಗದ್ರಿ ಸರ.
ಜಯವಾಗಲಿ. ಪವಿತ್ರ
ರಾಜಕಾರಣಕ್ಕೆ ಮುಂದಾಗಿ
ನಿರ್ಮಿಸೋಣ, ನಿರ್ಮಿಸೋಣ. ಜೈ ಜೈ, ಜಯವಾಗಲಿ, ಜಯವಾಗಲಿ. ತೊಂಬ ತೊಂಬ, ಬಂದು ತೊಂಬರ್ರಿ ತೊಂಬರ್ರಿ. ಯಾಕೆ ನಾನು ಹಿಂಗೆ?
ಆಲತ್ತಿಲ್ಲ.
ನಮಸ್ಕಾರ ಬಂಧುಗಳೇ, ಇವತ್ತು KRS ಪಾರ್ಟಿಯಿಂದ ಕಲಬುರಗಿ ಜಿಲ್ಲಾ ಸಮಿತಿ ರಚನೆ ಮಾಡಲಾಯಿತು. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಅಂತ ಗಣಪತಿ ರಾಠೋಡ್ ಅವರು ಕಲಬುರಗಿ ಜಿಲ್ಲೆಗೆ ಬಂದು ಆಗಮಿಸಿದ್ದಾರೆ.
ಇಲ್ಲಿ ಎದುರು ಬರಂಗ.
ರಮೇಶಣ್ಣ, ಅದು ಕರೆಕ್ಟ್ ಯಾಕೆ ವರ್ಕ್ ಆಗಲ್ಲ.
ಆಗ್ತದಲ್ಲ,
ಅದೊಂದು ಅಡಾಡ್ರಿ.
ಬರ್ರಿ ಇಲ್ಲಿ ಬರ್ರಿ. ಕಾಲ್ ಸುಡುತ್ತ.
ಚಪ್ಪಲ್ ಬಿಡ್ರ, ಚಪ್ಪಲ್ ಯಾರು ಹೋಗ್ಬೇಡ್ರಿ.
ಇಲ್ಲಿ ಇಲ್ಲಿ ಬಾಬಾ ಸಾಹೇಬ್
ಇಲ್ಲಿ ಬಾಬಾ ಸಾಹೇಬ್ ಮೂರ್ತಿ ಕಾಣ್ತದೆ.
ಮುಗಿಯೋಣ.
ಅಲ್ಲಿ ಬರಲ್ಲ.
ಫೋಟೋ ಹೊಡ್ಕರ ಹಿಂಗೆ.
ಭ್ರಷ್ಟರೇ,
ಪವಿತ್ರ ರಾಜಕಾರಣವನ್ನು ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, KRS ಪಾರ್ಟಿಗೆ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ,
ಜೈ. ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ.
ಕುವೆಂಪು ಅವರ ಸರ್ವೋದಯ ಕಲ್ಯಾಣ ಕರ್ನಾಟಕ
ನಿರ್ಮಿಸೋಣ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, KRS ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಜೈ. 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 ಜೈ.
ರವಿ ಕೃಷ್ಣಾರೆಡ್ಡಿ ಅವರಿಗೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ, ಎಸ್ ಎಚ್ ಲಿಂಗೇಗೌಡ ಅವರಿಗೆ
ಜೈ. ಜೈ.
ಜಯವಾಗಲಿ.
ಕರ್ರ ಹೊಂಟದ್ರಿ,
ಅಂಬರೀಶ್ ಕವರ್ ಅಲ್ಲ.
ಪೂರ ಕರ್ರ ಹೊಂಟದ್ರಿ. ಕ್ಯಾಮ್ರಾ ಈ ಕಡೆ ಕ್ಲಿಯರ್ ಬರ್ಲೇ ಇನ್ನ ಬ್ಯಾಕ್ ನೆಳಾಗ ಬರ್ರಿ, ಕ್ಲಿಯರ್ ಬರ್ಲೇ. ಬಾರಿ ಬರ್ತದ್ರಿ.
ಇಲ್ಲ ಇಲ್ಲ, ಮಾತಾಡಿ, ಹಿಂಗೆ ಬರ್ತಾ ಇದೆ ಕ್ಲಿಯರ್, ಹಂಗೇನಿಲ್ಲ.
ಸೂರ್ಯ ಹಿಡಿದು ಉಳಿಲ್ಲ.
ಆ ಕಡೆ ಬರ್ತಿಲ್ ಬರ್ತಿಲ್ಲ.
ಇಲ್ಲ ಇಲ್ಲ, ಮತ್ತೆ ಹಿಂಗೆ ಇನ್ನು ಆಪೋಸಿಟ್ ಆಗುತ್ತೆ, ಹಿಂಗೆ ಹಿಂಗೆ ಕರೆಕ್ಟ್ ಆಗುತ್ತೆ.
ಬಾರಿ ಕ್ಲಿಯರ್ ಪೂರ ಕರ್ರಗೆ.
ಮಾತಾಡ್ರಣ್ಣ, ಯಾರು ಪ್ರಸ್ತಾವನೆ ಮಾಡಿ.
ಮಾತಾಡ್ರಿ.
ಹಾಂ, ಇವತ್ತು ಕಲಬುರಗಿ
ಕರ್ನಾಟಕ ಪಕ್ಷಕ್ಕೆ, KRS ಪಕ್ಷಕ್ಕೆ,
ಸಾಕು.
ಜಯವಾಗಲಿ, ಜಯವಾಗಲಿ.
ರವಿ ಕೃಷ್ಣಾರೆಡ್ಡಿ ಅವರಿಗೆ ಇವತ್ತಿನ ಈ ಸಭೆಗೆ ಆಗಮಿಸಿದಂತಹ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ
ಏ ಶಿವು,
ಅಂಬರೀಶ್ ಮುಂದೆ ಬಾ. ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿಗಳಾದಂತಹ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದಂತಹ ಈ ಸಭೆಗೆ ಆಗಮಿಸಿದ್ದಾರೆ ಗಣಪತಿ ರಾಠೋಡ್ ಅನ್ನೋರು ಕೂಡ ಧನ್ಯವಾದಗಳನ್ನು ತಿಳಿಸೋಣ.
ನಿಮ್ಮ ಬರ್ಬೇಕ್ರಿ.
ಆಮೇಲೆ ಇಡೀ ನಮ್ಮ ಕಲಬುರಗಿಯ ಸುತ್ತಮುತ್ತಲಿನ KR
ಮಾಜಿ ಜಿಲ್ಲಾಧ್ಯಕ್ಷ.
ಈ ಮತ್ತೊಂದು ನಮ್ಮ ಪಕ್ಷದ ಮುಖಂಡರಾದಂತಹ ಮಾಜಿ ಅಧ್ಯಕ್ಷರಾದಂತಹ ವಿಜಯ್ ಜಾಧವ್ ಅಣ್ಣವರು ಕೂಡ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರೋಣ. ಹಾಗಾಗಿ ಮತ್ತೆ ನಮ್ಮ ಕಲಬುರಗಿ ಜಿಲ್ಲೆಯ ಸುತ್ತಮುತ್ತಲಿನ ತಾಲೂಕುಗಳಿಂದ ಆಗಮಿಸಿದಂತಹ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳಿಗೂ ತಾಲೂಕು ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರೋಣ. ಈ ಒಂದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ನಾವೊಂದು ಕಲಬುರಗಿ ಜಿಲ್ಲೆಯ KRS ಪಕ್ಷವನ್ನು ಉತ್ತಮ ಸಂಘಟನೆಗಾಗಿ, ಪಕ್ಷ ಬಲವರ್ಧನೆಗಾಗಿ ಈ ಸಭೆಯನ್ನು ಗಣಪತಿ ರಾಠೋಡ್ ಮುಖಾಂತರ ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ಮುಂದಿನ ಗಣಪತಿ ರಾಠೋಡ್ ಅಣ್ಣವರು ಎರಡು ಮಾತಾಡ್ಬೇಕಾಗಿ ಕೇಳ್ಕೊಳ್ತೇವೆ.
ಬಂಧುಗಳೆಲ್ಲರಿಗೂ ನಮಸ್ಕಾರ. ನಾನು KRS ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗಣಪತಿ ರಾಠೋಡ್ ಮಾತಾಡೋದು. ಏನು, ನಾನು ಈ ಕಲಬುರಗಿ ಉಸ್ತುವಾರಿಯಾಗಿ ನಾನು ಇಲ್ಲಿ ಕಲಬುರಗಿ ನಾನು ಇವತ್ತು ಪಕ್ಷ ಸಂಘಟನೆಗಾಗಿ ನಮ್ಮ ಕಲಬುರಗಿಯ ಇವತ್ತು ಮಾಜಿ ಅಧ್ಯಕ್ಷ ಮತ್ತು ಹಾಲಿ ಅಧ್ಯಕ್ಷರು, ಈಗ ಮಾಜಿ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಸೇನಾನಿಗಳಿಗೆ ಎಲ್ಲರಿಗೂ ನಮಸ್ಕರಿಸಿ, ಏನು ನಮ್ಮ ಕಲಬುರಗಿಯಲ್ಲಿ ಒಂದು ಸಂಘಟನೆಯನ್ನು ಒಂದು ಸಂಘಟನೆ ಮಾಡಿ ಒಂದು ಈ ಕಲಬುರಗಿಯಲ್ಲಿ ಒಂದು ಹೆಸರು ತರಬೇಕಂತ ನಾನು ಎಲ್ಲ ಸೈನಿಕರಿಗೆ ಹೇಳಿ, ಮತ್ತು ಇವತ್ತು ಏನು ಕಲಬುರಗಿಯಲ್ಲಿ KRS ಪಕ್ಷ ಏನು ಈ ಕೆಲಸ ಮಾಡ್ತಾ ಇದ್ದಾರೆ, ಕೆಲವೊಂದು ಕೆಲಸ ಈಗಾಗಲೇ ಒಂದು 2-3 ತಿಂಗಳಾಯ್ತು ಕೆಲಸ ಆಗಿಲ್ಲ. ಈಗಾಗಲೇ ಮುಂದಿನ ದಿನಮಾನದಲ್ಲಿ ಒಂದು KRS ಪಕ್ಷದ ಒಂದು ಬಲವಾದ ಒಂದು ಶಕ್ತಿಯನ್ನು ತರಬೇಕಂತ ಹೇಳಿ ನಾನು ಒಂದು ಎರಡು ಮಾತು ಮಾತಾಡಿ ನಾನು ಮುಗಿಸ್ತಾ ಇದ್ದೇನೆ. ಎಲ್ಲ ಜೈ.
ಸುಪುತ್ರಣ ನೀವೊಂದು ಹೇಳಿ.
ಕೊಡಿವ್ರೆ.
ಅದು ಬ್ಯಾಡ್ರಿ, ಇರ್ಲಿ, ಅದು ಆಮೇಲೆ ನೀವು ನಿಲ್ಸಿ ಮಾತಾಡ್ತೇವೆ. ಮಾತಾಡಿ
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಶಿವಪುತ್ರ ಗರೂರ. ನಾವು ಈ ಕಲಬುರಗಿಯಲ್ಲಿ ಸಭೆ ಸೇರಿದ್ದು ನಮ್ಮ KRS ಪಕ್ಷದ ಸಂಘಟನೆಗಾಗಿ. ಹಿಂದೂ ಒಳ್ಳೆ ಸಂಘಟನೆ ವಿಜಯ ಜಾಧವ್ ನೇತೃತ್ವದಲ್ಲಿ ಆಗ್ಯದ. ಮುಂದೂ ಅಧ್ಯಕ್ಷರು ಮಾಡ್ತೀವಿ, ಅವರು ಒಂದು ಸಂಘಟನೆ ಮಾಡ್ತಾರ ಅನ್ನೋದು ಒಂದು ಹುಮ್ಮಸ್ ಕೂಡ ನಮ್ಮ ಕಡೆಗಿದೆ. ಅವ್ರು ಬೆಳೀಲಿ, ನಮ್ಮ ಪಕ್ಷ ಕಲಬುರಗಿಯಲ್ಲಿ ಬೆಳೆಸೋಣ, ಒಂದು ನಮ್ಮ ಕಲಬುರಗಿ ಜನತೆಗೆ ಮತ್ತು ಒಂದು ನಾಡು ಸೇವೆಗಾಗಿ ನಾವೆಲ್ಲರೂ ದುಡಿಯೋಣ ಎಂದು ಭಾವನೆಯಿಂದ ನಾವು KRS ಪಕ್ಷಕ್ಕೆ ಬಂದಿದ್ದೀವಿ. ಸುಮಾರು ಜನ ನಮ್ಮ ಬಂಧುಗಳು ಬಂದಿದ್ದಾರೆ, ಅವರೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂದೆ ಪಕ್ಷ ಸಲುವಾಗಿ ಎಲ್ಲರೂ ಪ್ರಾಮಾಣಿಕವಾಗಿ ದುಡಿಯೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ KRS.
ಜೈ KRS.
Baba Saheb Ambedkar ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಎಲ್ಲರಿಗೂ ನಮಸ್ಕಾರ.
ಜೈ. ಜೈ ಓಲಿ. ಜೈ. ಜೈ.
ನಾನು ಸಿದ್ಧಾರ್ಥ್ PC ಅಂತ ಹೇಳಿ ಈಗ ನಮ್ಮ ಗಣಪತಿ ರಾಠೋಡ್ ಅವರಿಗೂ ಇಲ್ಲಿ ಕಲಬುರಗಿಗೆ ಆಗಮಿಸಿದ್ದಾರೆ. ಹಾಗಾಗಿ ಅವರಿಗೂ ನಾವು ಸ್ವಾಗತವನ್ನು ಕೋರುತ್ತಾ ನಮಸ್ಕರಿಸುತ್ತಾ ಮತ್ತು KRS party ಎಲ್ಲ ಸದಸ್ಯರಿಗೂ ಪದಾಧಿಕಾರಿಗಳಿಗೂ ನನ್ನ ನಮಸ್ಕಾರಗಳು. ಈಗ ಬಂದಿರೋದಕ್ಕಾಗಿ ತಮಗೆ ನಾನು ಚಿರಋಣಿಯಾಗಿರುತ್ತೀನಿ. ದಯವಿಟ್ಟು ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು, ಪ್ರಾಮಾಣಿಕ ಮತ್ತು ನಿಷ್ಠೆ ಹಾಗೂ KRS ಪಾರ್ಟಿಯಲ್ಲಿ ನಡೀತಾ ಇದೆ. ಹಾಗೂ ನಮ್ಮ ಸೈನಿಕರು ಸಿಂಹದಂತೆ ಎಲ್ಲ ಕಡೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಎಲ್ಲರೂ ಬಂದು ಎಲ್ಲೇ ಯಾವುದೇ ಭ್ರಷ್ಟಾಚಾರ ನಡೆದಿರೋ ಅದ್ರ ವಿರುದ್ಧವಾಗಿ ಮಾತಾಡುತ್ತದ ಆಗತ್ತ ಇರುವಂತ ಪಕ್ಷ ಅಂತಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಏಕೈಕ ಪಕ್ಷ ಆಗಿರ್ತದ. ಇಲ್ಲಿ ನಾವು ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಅಂತ ಯಾವುದೇ ಪ್ರಾಬ್ಲಮ್ ಅಂತ ಹೇಳಿ ಒಂದ್ ಎಷ್ಟೋ ಇರ್ಬೋದು, ಆದ್ರೆ ದಯವಿಟ್ಟು ನಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾವು ದುಡಿತಾ ಇರುವಂತ ಏಕೈಕ ಪಕ್ಷ ಅಂತಂದ್ರ ಅದು KRS party ಅಂತ ಹೇಳಕ್ ಬಯಸ್ತಾ ಇದ್ದೀನಿ ಬಂಧುಗಳೇ. ನಾವು ಪ್ರಾಮಾಣಿಕವಾಗಿ ನಿಷ್ಠೆನಿಂದ ನಾವು ಇನ್ ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಕಲಬುರಗಿ ಬಹಳ ವೀಕ್ ಆಗಿದೆ. ಏನು 2 ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಕಲಬುರಗಿ ಬಹಳ ವೀಕ್ ಆಗಿದೆ. ದಯವಿಟ್ಟು ಈ KRS party ಅನ್ನೋದೇ ಈ ಬೆಳವಣಿಗೆ ಮುಖಾಂತರ ನಾವು ತರಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ನನ್ನ ಒಬ್ಬನಿಂದೇ ಆಗಲ್ಲ ಇದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು. ಒಬ್ಬನಿಂದ ಅದು ತರಕ್ ಸಾಧ್ಯ ಇಲ್ಲ.
ಇಲ್ಲ, ಅದು ನ್ಯೂಸ್ನಾಗ ಹೋಗ್ತದ ಅಲ್ಲಿ.
ಎಲ್ಲ KRS ಪಾರ್ಟಿದವರು, ಎಲ್ಲ ಸದಸ್ಯರು, ಎಲ್ಲ ಪದಾಧಿಕಾರಿಗಳು ಕೈ ಜೋಡಿಸಿದರೆ ಮಾತ್ರ ಒಂದು ಸಂಘಟನೆ ಆಗಕ್ ಸಾಧ್ಯ. ಒಂದು ಸಂಘಟನೆ ಆಗ್ಬೇಕಾದ್ರೆ ಪ್ರತಿಯೊಬ್ಬ ಒಬ್ಬ ಅಧ್ಯಕ್ಷನಿಗೆ ಒಬ್ಬ ಅಧ್ಯಕ್ಷ ಮಾಡಿದ್ರೆ ಅಧ್ಯಕ್ಷನಿಂದೇ ಆಗೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ನೀವು. ಎಲ್ರೂ ಕೂಡ ಕೈ ಜೋಡಿಸಿ ಇದಕ್ಕೇ ಸಹಕಾರ ಕೊಟ್ರೆ ಮಾತ್ರ ಒಂದು ಸಂಘಟನೆ ಆಗಕ್ಕೆ ನಿಜವಾಗುತ್ತದೆ ಅದು. ಇಲ್ಲ ಅವನ ಅಧ್ಯಕ್ಷದನ ಅವನೇ ಮಾಡ್ಲಿ ಅನ್ನೋದು ಉದ್ದೇಶ ಅದು ಕರೆಕ್ಟ್ ಆಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು. ಎಲ್ರೂ ನಾವು ಸೇರ್ಬಿಟ್ಟು ಒಂದು ಸಂಘಟನೆ ಯಾವಾಗ ಆಗ್ತದೆ ಅಂದ್ರೆ, ನಾವು ಯಾವಾಗ ಸೇರಿ ಕೂಡಿ ಒಂದು ಫ್ಯಾಮಿಲಿ ತರ ನಾವು ಯಾವಾಗ ಕೆಲಸ ಮಾಡ್ತೀವಿ ಅವಾಗ ಈ ಸಂಘಟನೆ ಯಶಸ್ವಿಗೊಳಿಸ್ತದೆ ಅಂತ ಹೇಳಕ್ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಇದು ಇಲ್ಲ, ಈಗಾಗಲೇ ಈಗ ಸುನೀಲ್ ಸಣ್ಣವ್ರು ಬಂದಿದಾರ, ಅವ್ರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ನಾವು ಮೊದಲಿಗೆ ಒಂದು ಹಾಡ ಹಾಡ್ತೀವಿ.
ದಯವಿಟ್ಟು ಮೀಟಿಂಗ್ನ ಆಡ ಮಾತುಗಳು ಇಲ್ಲಿ ಮಾತಾಡಬೇಡ್ರಿ.
ಇಲ್ಲ ಅಂಬೇಡ್ಕರ್ ಇಲ್ಲ,
ಇದು ಮಂದಿ ನೋಡ್ತಾರೆ ಎಲ್ಲರೂ. ಮೀಟಿಂಗ್ ಮಾತು ಮೀಟಿಂಗ್ನಾಗ ಇರಲಿ.
ಸಂವಿಧಾನ ಬಗ್ಗೆ ಅಣ್ಣ, ಸಂವಿಧಾನ ಬಗ್ಗೆ ಒಂದು ಹಾಡು.
ಜೈ ಭೀಮ ಬಂದ ನಮಗಾಗಿ ಏನೇನು ತಂದ, ಜೈ ಭೀಮ ಬಂದ ನಮಗಾಗಿ ಏನೇನು ತಂದ, ಭಾರತ ಸಂವಿಧಾನ ಬರೆದ ಸರ್ವರಿಗೂ ಆಯಿತು ಆನಂದ, ಭಾರತ ಸಂವಿಧಾನ ಬರೆದ ಮಹಾತ್ಮ ಗಾಂಧಿಗಾಯ್ತು ಆನಂದ.
ಅಲ್ಲಿ ನೋಡಿ ಎಲ್ರಿ ಅಲ್ಲಿ. ಏ ಏನಾಗಲ್ಲ.
ಶಿಕ್ಷಣ ಕಲಿರೆಂದ, ಶಿಕ್ಷಣ ಕಲಿರೆಂದ, ಸಂಘಟನೆ ಮಾಡಂದ, ಮುಂದೆ ಹೋರಾಟ ನಡೆಸಂದ, ನಿನ್ನ ಬಾಳು ಬಂಗಾರವೆಂದ. ಜೈ ಭೀಮ ಬಂದ ನಮಗಾಗಿ ಏನೇನು ತಂದ, ಭಾರತ ಸಂವಿಧಾನ ಬರೆದ ಸರ್ವರಿಗೂ ಆಯಿತು ಆನಂದ.
ಫೇಸ್ಬುಕ್ ಪಕ್ಷ ಕಡೆ
ಉತ್ತಮ ಊಟವ ಮಾಡಂದ, ಉತ್ತಮ ಊಟವ ಮಾಡಂದ, ರಾತ್ರಿ ಪಾಠವ ಮಾಡಂದ, ಸೂಟು ಬೂಟು ಹಾಕಂದ, ದಲಿತರು ಒಂದಾಗಿ ಬಾಳ ಮುಂದ. ಜೈ ಭೀಮ ಬಂದ ನಮಗಾಗಿ ಏನೇನು ತಂದ, ಭಾರತ ಸಂವಿಧಾನ ಬರೆದ ಸರ್ವರಿಗೂ ಆಯಿತು ಆನಂದ. ಮಾನವರಾಗೋಣ ಬನ್ನಿ ನಾವು ಮಾನವರಾಗೋಣ, ಮಾನವರಾಗೋಣ ಬನ್ನಿ ನಾವು ಮಾನವರಾಗೋಣ. ಎಲ್ಲರಿಗಿರಲಿ ನಿಲ್ಲಲು ನೆರಳು, ಎಲ್ಲರಿಗಿರಲಿ ನಿಲ್ಲಲು ನೆರಳು, ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು, ಎಲ್ಲರಿಗಿರಲಿ ನಿಲ್ಲಲು ನೆರಳು, ಎಲ್ಲ ಮಕ್ಕಳಿಗೆ ಕುಡಿಯಲು ಹಾಲು, ಹಾಸಲು ಒದೆಯಲು ಇರಲಿ ಬಟ್ಟೆ, ನೆಮ್ಮದಿ ಉಕ್ಕಲಿ ಎಲ್ಲರಿಗಿಂದು. ಒಂದೇ ಮಣ್ಣಿಂದಲೇ ಎಲ್ಲರ
ಏನು
ಲೈವ್ ಮಾಡ್ತೀನಿ ಫೇಸ್ಬುಕ್.
ಜನನ, ಒಂದೇ ಕಡೆಗೆ ಎಲ್ಲರ ಪಯಣ,
ಫೇಸ್ಬುಕ್ನಾಗ ಲೈವ್ ಇಡ್ತು.
ಬನ್ನಿ ನಾವು ಮಾನವರಾಗೋಣ. ಬಂಧುಗಳೇ, ಇವತ್ತಿಲ್ಲಿ ಸಭೆ ಸೇರ್ತಕ್ಕಂಥವ್ರು ಎಲ್ಲರಿಗೂ ಒಂದು ಹೇಳ್ಬೇಕಪ್ಪ ಅಂದ್ರ, ಇದು 12ನೇ ಶತಮಾನದಲ್ಲಿ ಜಾತಿಯನ್ನು ಹೋಗಲಾಡಿಸ್ಬೇಕಂತ ಬಸವಣ್ಣವರು ಕ್ರಾಂತಿ ಮಾಡಿದ್ರು. ಅದು ಕಾರ್ಯರೂಪಕ್ಕೆ ತಂದವರೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಫೇಸ್ಬುಕ್.
ಇದು ಪ್ರಜಾಪ್ರಭುತ್ವದ ಗಂಧ ಗಾಳಿಯನ್ನೇ ಗೊತ್ತಿಲ್ಲದ ಅಧಿಕಾರಿಗಳು ಇವತ್ತು ದೌರ್ಜನ್ಯವನ್ನು ನಡೆಸಿದ್ದಾರೆ. ಅದ್ರ ವಿರುದ್ಧವನ್ನ ಹೋರಾಡಬೇಕಾಗ್ಯದ. ಯಾರು ಹೆದರ್ಬೇಕಾಗಿಲ್ಲ. ಯುವಕರೇ, ನಿಮ್ಮ ಮನೇಲಿಂದ ಎದ್ದು ಬರ್ರಿ. ಫಂಡಮೆಂಟಲ್ ರೈಟ್ಸ್ ಅದ, ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕದ. ಅವನೇ ರಾಜ, ಅವನೇ ಪ್ರಜಾ. ಪ್ರಧಾನಿಗೇನ ಊಟ ಸಿಗ್ತದ, ನಮಗೂ ಅದೇ ಸಿಗಬೇಕು. ಇದು ನಮ್ಮ ಭಾರತದ ಸಂವಿಧಾನ ಅದ. ನಮಗೆ ರಣಹೇಡಿಗಳೇ ಮನೆ ಕೂತ್ರ ನಿಮ್ ತಲೆ ಮೇಲೆ ಕಾಲಿಟ್ಟು ಹೋಗ್ತಾರ.
ಫೇಸ್ಬುಕ್ ಇಲ್ಲ, ಕ್ರೋಮ್.
ಹಿಂಗೇ ನಡೀತದ. ಇನ್ನೇ 800 ವರ್ಷ ಹೋದ್ರೂ ಹಿಂಗೆ ಆಗ್ತದ, ಯಾರಿಗೂ ಏನು ಸಿಗಲ್ಲ. ಇಲ್ಲೇ ಮಾತಾಡ್ತೀವಿ, ಇಲ್ಲೇ ಕುಂದಿರ್ತೀವಿ, ಒಂದಿನ ಹುಡ್ತೀವಿ, ಒಂದಿನ ಸಾಯ್ತೀವಿ. ಸಾವು ಆಕಸ್ಮಿಕ ಅದ, ಹುಟ್ಟು ಖಚಿತ, ಹುಟ್ಟು ಆಕಸ್ಮಿಕ ಅದ, ಸಾವು ಖಚಿತ ಅದ. ಇದನ್ನ ಅರ್ಥ ಮಾಡ್ಕೊಂಡು ಬದುಕ್ರಿ ಬಂಧುಗಳೇ. ಒಳ್ಳೆಯದು.
ಧನ್ಯವಾದಗಳು. ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ,
ಜೈ. ಜೈ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ರವಿ ಕೃಷ್ಣ ರೆಡ್ಡಿ ಅವರಿಗೆ.
ಜೈ. ಜೈ. ಜಯವಾಗಲಿ.
ಬಂಧುಗಳೇ ನಮಸ್ಕಾರ. ಈ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಭೆಯನ್ನ ಕರೆಯಲಾಗಿತ್ತು. ಆದ್ರಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಜಿಲ್ಲಾ ಉಸ್ತುವಾರಿ ಹಾಗೆ ಗಣಪತಿ ರಾಠೋಡ್ ಸರ್ ಅವರು ಕೂಡ ನಮ್ಮ ಒಂದು ಕರೆಗೆ ಬಂದಿರುತ್ತಾರೆ. ಅದಕ್ಕಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಲಬುರಗಿ ಜಿಲ್ಲೆ ಸಮಿತಿಯಿಂದ ಅವರನ್ನ ನಾವು ವಂದಿಸ್ತೇವೆ. ಹೀಗೆ ಕಲಬುರಗಿ ಜಿಲ್ಲೆಯ ಸೈನಿಕರು ಕೂಡ ಎಲ್ಲರೂ ಸೇರ್ಕೊಂಡಿದ್ದೀವಿ. ಒಂದು ಒಳ್ಳೆಯ ವಿಚಾರವನ್ನ ನಾವು ತಿಳ್ಕೊಂಡಿದ್ದೇವೆ. ಬರುವಂತ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವ ರೀತಿಯಾಗಿ ಮುನ್ನುಗ್ಗುತ್ತೆ ಅಂದ್ರೆ, ನಮ್ಮ ದಿವಂಗತರಾಗಿರ್ತಕ್ಕಂಥ ಕಾರ್ಯದರ್ಶಿಯಾದ SH ಲಿಂಗೇಗೌಡರು ಕೂಡ ಒಂದು ಹೋರಾಟದ ನಿಮಿತ್ತವಾಗಿ ಅವರು ಮರಣವನ್ನು ಹೊಂದಿದ್ದಾರೆ. ಅದಕ್ಕೆ ನಾವು ಇಂದು ವೀರ ಯೋಧ ಎಂಬುದಾಗಿ ನಾವು ಹೆಸರನ್ನ ಕರಿತಾ ಇದ್ದೇವೆ ಬಂಧುಗಳೇ. ಅದಕ್ಕಾಗಿ ಈಗ ಫಿನಿಕ್ಸ್ ಅಣ್ಣನವರು ಕೂಡ ಉತ್ತಮವಾಗಿರತಕ್ಕಂತ ಒಂದು ವಿಚಾರಗಳನ್ನ ತಿಳಿಸಿದ್ರು. ಅದೇ ರೀತಿ ಕಲಬುರಗಿ ಜಿಲ್ಲೆ ಸಾಕಷ್ಟು ಹಿಂದುಳಿದಕ್ಕಂತಹ ಒಂದು ಜಿಲ್ಲೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೋಡ್ತಾ ಇದ್ರೆ ನಮ್ದೊಂದು ಜಿಲ್ಲೆ ಅಷ್ಟೇ ಉತ್ತಮವಾಗಿದೆ. ಆದ್ರೆ ನಾವಿಲ್ಲಿ ತಿಳ್ಕೊಳ್ಳಬೇಕಾದಂತಹ ವಿಷಯ, ಶೈಕ್ಷಣಿಕವಾಗಿ ನಮ್ಗೆ ಶಿಕ್ಷಣವನ್ನ ಸಿಗುತ್ತಿಲ್ಲ, ಆರ್ಥಿಕವಾಗಿ ನಮ್ಗೆ ಕೆಲಸವನ್ನ ನಮ್ಗೆ ದೊರಕಿಲ್ಲ. ಆದ್ರೆ ಇಲ್ಲಿರ್ತಕ್ಕಂತಹ ಭ್ರಷ್ಟ ರಾಜಕಾರಣಿಗಳು ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇದ್ರೂ ಕೂಡ ನಮ್ಮ ಭಾಗಕ್ಕೆ ಯಾವುದೇ ರೀತಿಯಾಗಿ ಒಂದು ಸವಲತ್ತನ್ನ ನಮಗೆ ಸೌಲಭಿಸಿ ಕೊಟ್ಟಿಲ್ಲ. ಅದಕ್ಕಾಗಿ ಕಲಬುರಗಿ ಜಿಲ್ಲೆಯ ಜನತೆಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ನೀವು ತಿಳಿದುಕೊಳ್ಳಿ. ಒಂದು ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕೆ ಮುಂದೆ ಬರ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಪಕ್ಷವನ್ನ ಬೆಂಬಲಿಸಿ ತಾವು ಜೊತೆ ನಿಲ್ಲಿ. ಪಕ್ಷದ ವಿಚಾರ ಬರೀ ಮಾತ್ರ ಪಕ್ಷಕ್ಕಲ್ಲ, ಇದು ನಾವು ಒಂದು ಸಾಮಾಜಿಕ ಸಂಘಟನೆಗಳ ಮುಖಾಂತರ ಒಂದು ಜನರಿಗೆ ಒಂದು ನ್ಯಾಯವನ್ನು ಒದಗಿಸುವಂತಹ ಒಂದು ಪಕ್ಷವಾಗಿ ಹೊರಹೊಮ್ಮುತ್ತಾ ಇದೆ ಬಂಧುಗಳೇ. ಅದಕ್ಕಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸಂಸ್ಥಾಪಕರಾದ ರವಿ ಕೃಷ್ಣಾರೆಡ್ಡಿ ಅವರನ್ನ ಕೂಡ ನೀವು ಗಮನಿಸಿ ಹಾಗೂ ಕಲಬುರಗಿಯ ಪೇಜನ್ನ ತಾವುಗಳು ಫಾಲೋಅಪ್ ಆಗಿ ಎಂಬುದಾಗಿ ನಾನು ಒಂದು ಮಾತುಗಳನ್ನ ಆಡಿ, ಹಾಗೆ ಬಂದಿರತಕ್ಕಂತ ಸೈನಿಕರಿಗೂ ಕೂಡ ವಂದಿಸುತ್ತಾ, ಹಾಗೂ ದೂರದಿಂದ ಬಂದಿರತಕ್ಕಂತ ಮಹಾಂತೇಶ್ ಅಣ್ಣನವ್ರಿಗೂ ಹಾಗೂ ಮಾಜಿ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ಜಾಧವ್ ಅಣ್ಣನವ್ರಿಗೂ ಕೂಡ ನಾವು ವಂದಿಸ್ತೇವೆ. ಗಣಪತಿ ಸರ್ ಅವ್ರಿಗೂ ಕೂಡ ನಾವು ಒಂದೆರಡು ಒಂದು ಹೂವುಗಳ ಮುಖಾಂತರ ನಾವು ಸ್ವಾಗತವನ್ನ ಕೋರಲಾಯ್ತು. ಅದು ವಿಡಿಯೋ ಕೂಡ ನಾವು ಮಾಡಿದಿಲ್ಲ. ಅದಕ್ಕಾಗಿ ಮತ್ತೊಂದು ಆವರ್ತಿ ಅವರನ್ನ ನಾವು ವಂದಿಸುವರಾಗಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ
ಜೈ.
ಕೊನೆಯದಾಗಿ ಒಂದು ಮಾತು ಬಂಧುಗಳೇ, KRS ನ ಸೈನಿಕರಿವರು ಹುಲಿಯ ಹೃದಯದವರು, KRS ನ ಸೈನಿಕರಿವರು ಹುಲಿಯ ಹೃದಯದವರು, ಅನ್ಯಾಯದ ಪರವಾಗಿ ಹೋರಾಡಲು ಯಾವತ್ತಿಗೂ ಸಿದ್ಧರಿರುವರು. ಇನ್ನೊಂದು, ಸೈನಿಕರು ನಮ್ಮಲ್ಲಿ ಯಾವ ತರ ಇರ್ಬೇಕಂದ್ರೆ ಒಂದೊಂದು ಲಕ್ಷಕ್ಕೊಬ್ಬ ಸಮನಾಗಿರ್ಬೇಕು. ಆ ತರನ್ನು ನೀವು ಮನಸ್ಸು ಪ್ರವೃತ್ತಿಯನ್ನು ಬೆಳೆಸುವರಿ. KRS ಪಕ್ಷದ ಒಂದು ಉದ್ದೇಶ ಶಾಂತತೆ, ಗಾಂಧಿ ತತ್ವ ಅದ. ಯಾರ ಜೊತೆನೂ ಹೋರಾಟ ಇಲ್ಲ, ನಾವು ಯಾರ ಜೊತೆ ಅನ್ಯಾಯ ಮಾಡೋದಿಲ್ಲ, ಮಾಡಿದವ್ರಿಗೆ ಬಿಡಂಗಿಲ್ಲ. ಕಿಸಿ ಕು KRS ಪಕ್ಷ छेड़ेंगे नहीं, अगर छेड़ेंगे तो किसी को छोड़ेंगे नहीं.
ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಯಾಗಿ ಗೊಳಿಸಿದಂತ ನಮ್ಮ ಉಸ್ತುವಾರಿಗೂ ಮತ್ತು ಎಲ್ಲ ನಮ್ಮ KRS ಪಕ್ಷದ ಸೈನಿಕರಿಗೂ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮವನ್ನು ಮುಗಿಸುತ್ತೇವೆ. ನಮಸ್ಕಾರ.